ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಸುವರ್ಣಸೌಧ ಯಾವ ಜಿಲ್ಲೆಯಲ್ಲಿದೆ? Option A Belagavi, option B Hubballi, option C Bidar, option D Haveri. ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ದೇಹದ ಉಷ್ಣ ಕಮ್ಮಿ ಮಾಡಲು ಈ ಪಾನೀಯ ಉತ್ತಮ. ಆಪ್ಷನ್ ಎ ಎಳನೀರು ಪ್ಲಸ್ ನಿಂಬೆಹಣ್ಣು, option B coffee, option C tea, option D ಕಬ್ಬಿನ ಹಾಲು. ಸರಿಯಾದ ಉತ್ತರ ಆಪ್ಷನ್ ಎ ಎಳನೀರು ಪ್ಲಸ್ ನಿಂಬೆಹಣ್ಣು. ಎರಡು ಊಟದ ಮಧ್ಯೆ ಎಷ್ಟು ಗಂಟೆ ಅಂತರ ಇರಬೇಕು? ಆಪ್ಷನ್ ಎ 4 ಗಂಟೆ, ಆಪ್ಷನ್ ಬಿ 3 ಗಂಟೆ, ಆಪ್ಷನ್ ಸಿ 2 ಗಂಟೆ, ಆಪ್ಷನ್ ಡಿ 6 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಎ 4 ಗಂಟೆ. ಮನುಷ್ಯ ಸತ್ತ ಎಷ್ಟು ಗಂಟೆ ಒಳಗೆ ಕಣ್ಣುದಾನ ಮಾಡಲು ಕಣ್ಣು ತೆಗೆದುಕೊಳ್ಳಬೇಕು? ಆಪ್ಷನ್ ಎ 6 ಗಂಟೆ, ಆಪ್ಷನ್ ಬಿ 4 ಗಂಟೆ, ಆಪ್ಷನ್ ಸಿ 3 ಗಂಟೆ, ಆಪ್ಷನ್ ಡಿ 8 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಎ 6 ಗಂಟೆ. ಶಿಶ್ನ ಬೆಳವಣಿಗೆಗೆ ಯಾವ ಆಹಾರ ಉತ್ತಮ? ಆಪ್ಷನ್ ಎ ಹಸಿರು ಸೊಪ್ಪು, ಆಪ್ಷನ್ ಬಿ ಖಾರ ಪದಾರ್ಥ, ಆಪ್ಷನ್ ಸಿ ಹಣ್ಣಿನ ಪಾನೀಯ, ಆಪ್ಷನ್ ಡಿ ಎಣ್ಣೆ ಪದಾರ್ಥ. ಸರಿಯಾದ ಉತ್ತರ ಆಪ್ಷನ್ ಎ ಹಸಿರು ಸೊಪ್ಪು.